ಚಿಕ್ಕಮಗಳೂರು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಕಚೇರಿ ಪ್ರಾರಂಭೋತ್ಸವ ಹಾಗೂ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು ನಗರದ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ನೂತನವಾಗಿ ಆರಂಭವಾದ ಗ್ಯಾರಂಟಿ ಯೋಜನೆಗಳ ಕಚೇರಿಯನ್ನ ಶಾಸಕರಾದ ತಮ್ಮಯ್ಯ ನೂತನ ತಾಲೂಕು ಅಧ್ಯಕ್ಷರಾದ ಸ್ವಾಮಿ ಹಾಗೂ ಮುಖಂಡರುಗಳ ನೇತೃತ್ವದಲ್ಲಿ ಉದ್ಘಾಟನೆ ಮಾಡಲಾಯಿತು ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸೂಕ್ತವಾಗಿ ತಲುಪುತ್ತಿದ್ದು ಮತ್ತಷ್ಟು ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ನೂತನ ಅಧ್ಯಕ್ಷರು ಪ್ರಾಮಾಣಿಕವಾಗಿ ಕೆಲಸ ಮಾಡಲಿದ್ದಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದ್ರು ತಾಲೂಕಿ ಒಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರ ಮಾಡೋದ್ರ ಮುಖಾಂತರ ಈ ಐದು ಗ್ಯಾರಂಟಿಗಳು ಸಾರ್ವಜನಿಕರಿಗೆ ತಲುಪೋದ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆ ಆದರೆ ಅದನ್ನ ಸರಿಪಡಿಸುವಂತ ಕೆಲಸ ಐದು ಗ್ಯಾರಂಟಿಗಳ ಯೋಜನೆ ಸರಿಯಾದ ರೀತಿಯಲ್ಲಿ ಎಲ್ಲ ಫಲಾನುಭವಿಗಳಿಗೆ ತಲುಪ್ತಾ ಇದೆಯಾ ಅನ್ನೋ ಒಂದು ಕೊಡಿಸುವಂತ ಕೆಲಸವನ್ನ ಇವತ್ತು ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮತ್ತೆ ಜಿಲ್ಲಾ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮಾಡ್ತಾ ಇದ್ದಾರೆ ಆ ನಿಟ್ಟಿನಲ್ಲಿ ಇವತ್ತು ಚಿಕ್ಕಮಗಳೂರಲ್ಲೂ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದು ನಾನು ಚಿಕ್ಕಮಗಳೂರು ತಾಲೂಕು ಮತ್ತು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಮಾನ್ಯ ಫಲಾನುಭವಿಗಳಲ್ಲಿ ಮನವಿ ಮಾಡೋದೇನು ಅಂತ ಹೇಳಿದ್ರೆ ಏನು ನಮ್ಮ ಸರ್ಕಾರ ಕೊಡ್ತಾ ಇದೆ ಈ ಒಂದು ಯೋಜನೆ ಫಲಾನುಭವಿಗಳು ಇದರ ಉಪಯೋಗವನ್ನ ಸದುಪಯೋಗ ಪಡಿಸ್ಕೊಬೇಕು ಅವ್ರ ಕುಟುಂಬ ಏನು ಸಮಾಜದ ಮುನ್ನೆಲೆಗೆ ಬರಬೇಕು ಅದರಲ್ಲೂ ಹೆಚ್ಚು ಶೋಷಿತ ವರ್ಗದಲ್ಲಿ ಇರ್ತಕ್ಕಂಥವರಿಗೆ ಈ ಯೋಜನೆ ತಲುಪಬೇಕು ಅನ್ನೋ ದೃಷ್ಟಿನಲ್ಲಿ ನಮ್ಮ ಮುಖ್ಯಮಂತ್ರಿ ಕೊಟ್ಟಿದ್ದಾರೆ ಅವ್ರು ಯಾರಿಗಾದ್ರೂ ಈ ಯೋಜನೆಯಲ್ಲಿ ಆಧಾರ ತಲುಪುವಲ್ಲ ಸ್ವಲ್ಪ ತೊಡುಕುಂಟಾಗಿದ್ರೆ ಅವರು ನೇರವಾಗಿ ಕಚೇರಿಗೆ ಬಂದು ಅಧ್ಯಕ್ಷರಾದ ಅವರು ಮತ್ತೆ ಸದಸ್ಯರಿದ್ದಾರೆ ಅವರ ಜೊತೆ ಚರ್ಚೆ ಮಾಡಿದ್ರೆ ಅವ್ರು ಖಂಡಿತ ಅದನ್ನ ಸರ್ಪಡಿಸೋ ಕೆಲಸವನ್ನ ಮಾಡ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ಗ್ಯಾರಂಟಿ ಯೋಜನೆ ಜಾರಿಗೊಳಿಸಿದಂತ ನಮ್ಮ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಸಲ್ಲಿಸಿ ಈಗಾಗಲೇ ಗ್ಯಾರಂಟಿ ಜೊತೆ ಅಭಿವೃದ್ಧಿ ಕಡೆಯೂ ನಾವು ಸರ್ಕಾರ ಮುನ್ನಡೆಯನ್ನ ಇಟ್ಟಿದ್ದು ಈಗಾಗಲೇ ಕಳೆದ ವರ್ಷ ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನವನ್ನ ಅಭಿವೃದ್ಧಿಗೆ ನಮ್ಮ ಮುಖ್ಯಮಂತ್ರಿಗಳು ಕೊಟ್ಟಿದ್ರು ಅದೀಗಾಗಲೇ ಕಾಮಗಾರಿ ಎಲ್ಲ ಕಡೆ ನಡೀತಾ ಇದೆ ಅದೇ ರೀತಿ ಈಗಾಗಲೇ ಮತ್ತೆ ಹದಿನೈದು ಕೋಟಿ ರೂಪಾಯಿನ ಡಬ್ಲ್ಯೂ ಡಿ ರಸ್ತೆಗಳಿಗೆ ಅಪೆಂಡ್ ಅಪೆಂಡಿಕ್ ಸೀನಲ್ಲಿ ಹದಿನೈದು ಕೋಟಿ ಮತ್ತೆ ಗ್ರಾಮಾಂತರ ಭಾಗದಲ್ಲಿರ್ತಕ್ಕಂಥ ಹಳ್ಳಿಗಳಿಗೆ ಮಳೆ ಬಂದು ಎಲ್ಲ ರಸ್ತೆಗಳು ಕೊಚ್ಕೊಳ್ಳೋದ್ರಿಂದ ಗ್ರಾಮಾಂತರದ ಹಳ್ಳಿಗಳ ರಸ್ತೆ ಅಭಿವೃದ್ಧಿಗೆ ಹತ್ತು ಕೋಟಿ ಅನುದಾನ ಒಟ್ಟು ಇಪ್ಪತ್ತೈದು ಕೋಟಿ ಅನುದಾನಕ್ಕೆ ಈಗಾಗಲೇ ಆಡಳಿತಾತ್ಮಕ ಮಂಜೂರಾತಿಯನ್ನ ಕೊಟ್ಟಿರ್ತಾರೆ ಮುಂದಿನ ದಿನಗಳಲ್ಲಿ ಆ ಕೆಲಸವನ್ನು ಮಾಡ್ತವೆ ಗ್ಯಾರಂಟಿ ಯೋಜನೆ ಅನುಷ್ಠಾನದ ನೂತನ ತಾಲೂಕು ಅಧ್ಯಕ್ಷರಾದ ಮಲ್ಲೇಶ ಸ್ವಾಮಿ ಮಾತನಾಡಿ ಪಕ್ಷ ನೀಡಿರುವ ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸುವುದಾಗಿ ತಿಳಿಸಿದ್ರು ನಮ್ಮ ಸರ್ಕಾರ ನಮ್ಮ ಎಲ್ಲ ನಮ್ಮ ಮುಖಂಡರು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಐದು ಗ್ಯಾರಂಟಿ ಯಜನಿಗೆ ನನ್ನ ತಾಲೂಕು ಅಧ್ಯಕ್ಷನಾಗಿ ನೇಮಕ ಮಾಡಿದ್ದಾರೆ ಹಾಗಾಗಿ ಇದು ಮುಂದೆ ದೇವಾಲಿ ಎಲ್ಲರಿಗೂ ಸಾಮಾನ್ಯ ಜನತೆ ಆಗಲಿ ಯಾರೇ ಆಗ್ಲಿ ಇದನ್ನು ಜಾತಿ ಅಂತ ಹೇಳಿಲ್ಲ ಹಾಗಾಗಿ ಉತ್ತಮ ಒಂದು ಒಂದು ಸರ್ಕಾರ ನಮ್ಮ ನಿಮಗೆ ಶಿಕ್ಷಣ ಕೊಟ್ಟವರಿಗೆ ಅವರ ಅಭಿವೃದ್ಧಿಗಾಗಿ ಅವರ ಜೀವನಕ್ಕಾಗಿ ಒಂದು ಕಷ್ಟಕ್ಕಾಗಿ ಇದನ್ನು ಮುಂದೆ ಅಂತ ಹೇಳಿ ಸರ್ಕಾರ ಯುವತ ಅನುಮತಿ ಪಡೆದು ಒಳ್ಳೆ ಕೆಲಸವನ್ನು ಯೋಜನೆಯನ್ನು ಕೊಟ್ಟಿದ್ದಾರೆ ಹಾಗಾಗಿ ಅದಕ್ಕೆ ನಮಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ನಮ್ಮ ಶಾಸಕವರು ನಮ್ಮ ನಮ್ಮ ಅಧ್ಯಕ್ಷರಾದ ಅವರು ಎಲ್ಲ ನಮ್ಮ ಕುಟುಂಬನೇ ನಮ್ಮ ಕಾಂಗ್ರೆಸ್ ಏನು ಪಕ್ಷ ನಮ್ಮ ಕುಟುಂಬ ಇದೆ ಎಲ್ಲರೂ ಇವತ್ತೊಂದು ಶಕ್ತಿಯನ್ನು ತುಂಬಿ ನನಗೆ ಒಂದು ಆಸ್ವಾದ ಮಾಡಿದ್ದಾರೆ ಆ ಕೆಲಸವನ್ನು ಎಲ್ಲ ಎಲ್ಲ ಸೇರ್ಕೊಂಡು ನಮ್ಮ ಪಕ್ಷ ಮತ್ತೆ ನಮ್ಮ ಸರ್ಕಾರ ಒಟ್ಟಿಗೆ ಸೇರಿ ಆ ಈ ನಮ್ಮ ಬಡವಿಗೆ ಸೇರ್ತಕ್ಕಂಥವನ್ನು ಆ ಸೌಲಭ್ಯವನ್ನು ಸೇರ್ತಕ್ಕೆ ನಾನು ಇನ್ನು ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಮಲ್ಲೇಶ್ ಸ್ವಾಮಿ ಅವರನ್ನ ಅಭಿನಂದಿಸಿದ್ರು ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ